ಹಾಯ್ ಅಮ್ಮ, ಇವತ್ತು ನಾವು ಸ್ಕೂಲಲ್ಲಿ ನಮಗೆ ಬರೆಯೋದಕ್ಕೆ ಆಮೇಲೆ ಶಾರ್ಪ್ ಮಾಡ್ಕೊಳ್ಳೋದಕ್ಕೆ ಏನೇನು ಬೇಕು ಅಂತ ನೋಡೋಣ. ಈಗ ನಾನು ಒಂದೊಂದೇ ನಿನಗೆ ಕೊಡ್ತೀನಿ, ಅದೇನು ಅಂತ ಹೇಳ್ತೀಯ ನೀನು? ಹ್ಞೂ ಈಗ ಫಸ್ಟು ನಿನಗೆ ಹಾಂ ಇದೇನಿದು?
ಇದು ಎತ್ತು.
ರೈಟಿಂಗ್ ಪ್ಯಾಡ್. ಕನ್ನಡದಲ್ಲಿ ಒತ್ತಿ ಒತ್ತಿಡ್ಕೊಳ್ಳೋ ರಟ್ಟು.
ಒತ್ತಿದ್ದಲೆ ಎತ್ತು.
ಕರೆಕ್ಟಾಗಿ ಕೂತ್ಕೋ.
ಸಡಕ.
ಹಾಂ, ಹಂಗೆ ಇಟ್ಕೋಬೇಕು ರಟ್ನ, ಸರಿನಾ? ಅದ್ರ ಮೇಲೆ ಏನು ಇಟ್ಕೋಬೇಕು?
ಇದು.
ಇದ್ರ ಹೆಸ್ರೇನಿದು?
ಇದು ಬುಕ್.
ಬುಕ್ಕು. ಇದರಲ್ಲೇ ಅಲ್ವಾ ಬರೆಯೋದು?
ಹ್ಮ್.
ಈಗ ಬುಕ್ ಇಟ್ಕೊಂಡೆ, ಯಾವುದ್ರಲ್ಲಿ ಬರೀತೀಯಾ? ಬುಕ್ಕಲ್ಲಿ ಬರೀತೀಯಾ ಸರಿ, ಏನಿದೆ ಬರೆಯೋಕ್ಕಾಗತ್ತೆ? ಇದು ಅಂದ್ರೆ ಹೆಸ್ರೇನಿದು?
ಪೆನ್.
ನೀನು ಫಸ್ಟೇ ಪೆನ್ನಲ್ಲಿ ಬರೆದ್ಬಿಡ್ತೀಯಾ? ಪೆನ್ಸಿಲಲ್ಲಿ ಬರೆಯಲ್ವಾ? ಪೆನ್ಸಿಲಲ್ಲಿ ಬರಿಬೇಕು. ಇದೇನಿದು?
ಪೆನ್ಸಿಲ್.
ಪೆನ್ಸಿಲ್ ಏನಾಗಿದೆ ಈಗ? ಪೆನ್ಸಿಲಲ್ಲಿ ಲೆಡ್ಡು ಮುರಿದೋಗಿದೆ ಅಲ್ವಾ? ಏನ್ ಬೇಕು ನಿನಗೆ?
ಆ ಲೈಟ್ ಮುರಿದೋಗಿಲ್ಲ.
ಲೆಡ್ ಲೆಡ್ಡು ಮುರಿದೋಗಿದೆ
ಲೇ.
ಅಲ್ಲೋಡು, ಬರೆಯೋಕ್ಕಾಗಲ್ಲ, ಅದು ನೀಟಾಗಿ ಬರಲ್ಲ ನೀಟಾಗಿ.
ಲೇ.
ಈಗ ಅದಕ್ಕೆ ಏನ್ ಮಾಡ್ಕೋಬೇಕು ಗೊತ್ತಾ? ಈ ಶಾರ್ಪ್ನರಿಂದ ಪೆನ್ಸಿಲ್ನ ಶಾರ್ಪ್ ಮಾಡ್ಕೋಬೇಕು. ಹಾ, ಶಾರ್ಪ್ ಮಾಡ್ಕೊಳಕ್ ಬರುತ್ತಾ?
ಹ್ಮ್.
ಶಾರ್ಪ್ ಮಾಡ್ಕೊ ನೀಟಾಗಿ ನೋಡೋಣ. ನಿಧಾನಕ್ಕೆ ಮಾಡು. ಹಾ, ನಿಧಾನಕ್ಕೆ ಹಂಗೆ ಮಾಡು ಮಾಡು, ಇನ್ನೂ ನೀಟಾಗಿ ಮಾಡು. ಹಾ, ತೋರ್ಸು ಎಷ್ಟಾಗಿದೆ ಅಂತ. ಹಾ ಹಾ, ಬರೆಯೋಕ್ಕಾಗತ್ತಾ? ಅದರಿಂದ ನಿನಗೆ ಎ ಬರಿ, ಎ ಅಂತ ಬರಿ.
ಎ.
ಹಾ, ಬರಿ ಎ. ಹಾ, ನೀಟಾಗಿ ಬರಿ ಎ ಅಂತ. ಎ ಹಂಗ ಬರೆಯೋದು ಹೇಳ್ಕೊಟ್ಟಿರೋದು ನಾನು, ಹೆಂಗೆ ಹೇಳ್ಕೊಟ್ಟಿದ್ದೀನಿ ಎ ಅಂತ. ಹಾಂ ಹಾಂ, ಹಾಕೋ. ಹಾಂ, ಅದು ಎ. ಈಗ ತಪ್ಪಾಗುತ್ತೆ ಅಲ್ವಾ? ನಿನ್ನ ಕೆಳಗಡೆ ಎ ಬರೀದಿದೆ ನೋಡು, ಅದು ತಪ್ಪಿದೆ, ಸರಿ ಇಲ್ಲ. ಅದಕ್ಕೆ ಏನಾಕಿದ್ರೆ ಸರಿ ಹೋಗುತ್ತೆ? ಏನಾ ಅಲ್ಲ, ಏನು ಮಾಡಬೇಕು ಆ ಏನ ಸರಿ ಹೋಗೋದಕ್ಕೆ? ಕೆಳಗಡೆ ಬರ್ದಿದೆಯಲ್ಲ ಅದು.
ಇದ.
ಹ್ಞೂ, ಏನಾ ಅದು? ಏನಾ ಅದು? ಅಲ್ಲ ಅಲ್ವಾ? ಅದಕ್ಕೆ ಏನಾಕಿದ್ರೆ ಎ ಆಗತ್ತೆ? ಎ ಅಂತ ನೀಟಾಗಿ ಬರಿ. ಆ ಮಧ್ಯದಲ್ಲಿ ಒಂದು ಗೆರೆ ಹಾಕು ಕೆಳಗಡೆ, ಗೆರೆ ಹಾಕು ಕೆಳಗಡೆ. ಹೇಗೆ ಕೆಳಗಡೆ ಹೇಗೆ? ಈಗ ಅಲ್ಲಿ ಮಧ್ಯದಲ್ಲಿ ಎ ಎ ಬರ್ದಿದ್ಯಲ್ಲ, ಆ ಎಗೆ ಏನ್ ಹಾಕಿದ್ರೆ ಸರಿ ಹೋಗುತ್ತೆ? ಲೈನ್ ಹಾಕಿದ್ರೆ ಸರಿ ಹೋಗುತ್ತೆ. ಲೈನ್ ಹಾಕು. ಹಾ, ಅದು ಎ ಆಯ್ತು. ಈಗ ಬಿ ಬರಿ ನೋಡೋಣ, ಬಿ ಅಂತ ಬರಿ. ಹಾ, ಹಾಂ, ಸ್ವಲ್ಪ ದೊಡ್ಡದಾಗಿ ಎಳಿಬೇಕು, ಅಷ್ಟು ಚಿಕ್ಕದಾಗ ಬಿ ಬರೆಯೋದು. ನೋಡು, ಬಿನ ಕರೆಕ್ಟಾಗಿ ಬರಿಬೇಕು, ತಪ್ಪಾಗಿ ಬರಿಬಾರ್ದು. ಏಟು ಬೀಳುತ್ತೆ ನಿನಗೆ, ತಪ್ಪಾಗಿ ಬರಿಬಾರ್ದು. ನೋಡಿ, ಇವಾಗ ತಪ್ಪು ಮಾಡಿದ್ಯಲ್ಲ, ಇಲ್ಲಿ ನೋಡಿ, ಇಲ್ಲಿ ನನ್ನ ನೋಡು ಮುದ್ದು, ಅಮ್ಮನ ನೋಡಬೇಕು. ತಪ್ಪು ಮಾಡಿದ್ರೆ ಅದನ್ನ ಏ ರಬ್ ಮಾಡೋದಕ್ಕೆ ಏನು ಬೇಕು ನಿನಗೆ? ಅಳ್ಸೋದಕ್ಕೆ ಏನು ಬೇಕಮ್ಮ? ಏನು ಬೇಕು ಅಳ್ಸೋದಕ್ಕೆ? ಇದು ಬೇಕು. ಇದ್ರ ಹೆಸರೇನು? ರಬ್ಬರ್. ಅಳ್ಸೋ ರಬ್ಬರು, ಸರಿನಾ? ಇಂಗ್ಲೀಷಲ್ಲಿ ಇದನ್ನ ಎರೇಸರ್ ಅಂತಾರೆ, ಗೊತ್ತಾಯ್ತಾ? ತಗೋ, ನಿನ್ ಥರನೇ ಪುಟಾಣಿಗಿದೆ, ಅಳ್ಸು ನೀಟಾಗಿ. ಹೆಂಗ್ ಅಳ್ಸೋದು ಅಂತ ಗೊತ್ತಾ? ಇಲ್ಲಿ ನೋಡಿ, ಇಲ್ಲಿ ಮಮ್ಮನ ನೋಡು, ಅಳ್ಸೋದು ಹೆಂಗೆ ಅಂತ ಗೊತ್ತಾ? ಅಳ್ಸು ಮತ್ತೆ ನೀಟಾಗಿ ಅಳ್ಸು. ಹಾಂ, ಅಳ್ಸು, ನೀಟಾಗಿ ಅಳ್ಸು. ಹೋಯ್ತಾ ಬರ್ದ್ರದು? ಹೋಯ್ತಾ ಅಳ್ಸೋದಕ್ಕೆ? ಗೊತ್ತಾಯ್ತಾ ಹೆಂಗ್ ಅಳ್ಸೋದು ಅಂತ? ಚೆನ್ನಾಗಿದೆಯಾ? ಹಾ ಹಾ ಹಾ, ಸರಿ ಸರಿ. ಈಗ ಪೆನ್ಸಿಲ್ ಒಂದಿದೆ, ಇನ್ನೊಂದಿದೆ ಬರೆಯೋದಕ್ಕೆ. ಇದೇನಿದು?
ಪೆನ್ನು.
ಪೆನ್ನು. ಆದ್ರೆ ನೀನು ಪೆನ್ಸಿಲಲ್ಲೇ ಬರಿಬೇಕು ಸ್ಕೂಲಲ್ಲೆಲ್ಲ, ಆಯ್ತಾ? ಪೆನ್ ಹಿಡ್ಕೊಂಡು ಹೆಂಗ್ ಬರೆಯೋದು ತೋರಿಸು ಒಂದ್ಸರಿ. ಎ ಅಂತ ಬರಿ. ಕರೆಕ್ಟಾಗಿ ಪೆನ್ ಹಿಡ್ಕೋಬೇಕು. ಕರೆಕ್ಟಾಗಿ ಪೆನ್ ಹಿಡ್ಕೊಂಡ್ರೆ ಬರೆಯುತ್ತೆ. ಬರಿ, ಹಾ ಬರಿ, ದೊಡ್ಡದಾಗಿ ಬರಿ ಒಂದ್ ಸ್ವಲ್ಪ. ಹ್ಮ್ ಬರಿ, ನೀಟಾಗಿ ಬರಿ. ಹ್ಮ್ ಏ ಹಂಗೆಲ್ಲ ಬರೀತಾರ ಸೊಟ್ಟ ಪಿಟ್ಟಿಗೆ? ನೀಟಾಗಿ ಬರಿ. ಹಾ ಬರಿ ನೀಟಾಗಿ. ಹಾ ಹಂಗೆ ಹಾಕು ಮಧ್ಯಗೆರೆ. ಹಾ, good girl Dhwani is a good girl. ಈಗ ಈಗ ಮುದ್ದು, ಇದು ನೀನು ಪೆನ್ಸಿಲ್ನ ಚೂಪ್ ಮಾಡ್ಕೊಂಡೆ ಅಲ್ವಾ? ಚೂಪ್ ಮಾಡ್ಕೊಂಡಿದ್ದಕ್ಕೆ ಏನಂತಾರೆ ತೋರ್ಸೋದೆಲ್ಲಿ ಅದು? ಇದೆಲ್ಲಿ? ಇದನ್ನೇನಂತೀವಿ?
ಶಾರ್ಪ್ನರ್.
ಶಾರ್ಪ್ನರ್. ಕನ್ನಡದಲ್ಲಿ
ಕನ್ನಡದಲ್ಲಿ ರಬ್ಬರ್.
ಅದು ರಬ್ಬರು, ಅಳ್ಸೋ ರಬ್ಬರು. ಇದು ಎರಿಯೋ ಮೆಂಡರ್,
ಮೆಂಡರ್.
ಗೊತ್ತಾಯ್ತಾ? ಏನಂತೀವಿ ಕನ್ನಡದಲ್ಲಿ? ಏನಂತೀವಿ ಕನ್ನಡದಲ್ಲಿ ಶಾರ್ಪ್ನರ್ನ?
ಶಾರ್ಪ್ನರ್ನ
ಹ್ಮ್ ಎರಿಯೋ ಮೆಂಡರ್.
ಎಲ್ಲೋ ಮೆಂಡರ್.
ಎಲ್ಲೋ ಮೆಂಡರ್ ಅಲ್ಲ, ಏರಿಯೋ.
ಎಲ್ಲೋ ಮೆಂಡರ್.
ಶಾರ್ಪ್ ಮಾಡ್ಕೊಂಡ ಮೆಂಡರ್.
ಶಾರ್ಪ್ನರ್ ಮೆಂಡರ್.
ಈಗ ಅದು ಆಯ್ತು ಅಲ್ವಾ ನಿನ್ಗೆ ಅದ್ರ ಕೆಲಸ? ಕ್ಯಾಪ್ ಹಾಕಿಟ್ಬಿಡು ನೀಟಾಗಿ, ನೀಟಾಗಿ ಕ್ಯಾಪ್ ಹಾಕಿಡು. ಹ್ಮ್ ಇವಾಗ ಇನ್ನೊಂದು ನಿನಗೆ ತೋರಿಸ್ತೀನಿ. ಇದೇನಿದು?
ಇದು ಇತ್ತಾಟರ್.
ಹಾ, ಅದನ್ನೇನಂತೀವಿ?
ಇತ್ತ ಸ್ಕೂಲ್ನ ಮಾರದೆ.
ಸ್ಕೇಲ್. ಅದು ಅಳತೆ ಪಟ್ಟಿ ಅಂತಾರೆ ಇದನ್ನ.
ಕೇಕ್. ಅದಕ್ಕೆ ಕತ್ತಿ.
ಹಾ, ಹಿಂಗ್ ಹಿಡ್ಕೋಬಾರ್ದು, ಹಿಂಗ್ ಹಿಡ್ಕೋಬೇಕು. ಹಾಕು ನೋಡೋಣ ಲೈನ್ನ. ಹಾ, ಅಯ್ಯೋ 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 ಅಯ್ಯೋ, ಸತ್ತ ಪೆಟ್ಟಿ ಆಯ್ತು. ಅಮ್ಮ, ಇದು ಯಾವ ಶೇಪಲ್ಲಿದೆ ಹೇಳು? ಇದು ಕೊಡಿಲಿ. ಈಗ ಇದು ಯಾವ ಶೇಪಲ್ಲಿದೆ ಇದು?
ಹಿಂಗೆ ಸೇರ್ತಿದೆ.
ಯಾವ ಶೇಪಲ್ಲಿದೆ ಇದು?
ಗೊತ್ತಿಲ್ಲ.
ಇದು ರೆಕ್ಟ್ಯಾಂಗಲ್ ಶೇಪಲ್ಲಿದೆ.
ರೆಕ್ಟಾಂಗಲ್ ಶೇಪ್.
ಹ್ಮ್ ನಾನು ಅವತ್ತು ಹೇಳ್ಕೊಟ್ಟಿದ್ನಲ್ಲ, ಶೇಪ್ಸ್ ಮಾಡಿದ್ವಲ್ಲ, ನಿನಗೆ ಗೊತ್ತಿಲ್ವಾ? ಮರ್ತೋಯ್ತಾ? ಅದಕ್ಕೆ ಜ್ಞಾಪನಿಸ್ಕೋಬೇಕು ಅನ್ನೋದು ಗೊತ್ತಾಯ್ತಾ? ಹ್ಮ್ ಈಗ ನಿನಗಿದೆಲ್ಲ ಗೊತ್ತಾಯ್ತಾ? ಏನೇನು ಬರಿತೀವಿ, ಯಾವ ಯಾವ್ದ್ರಲ್ಲಿ ಬರಿತೀವಿ, ಅದ್ರ ಹೆಸರೇನು ಅಂತ ಗೊತ್ತಾಯ್ತಾ? ಆಯ್ತು, ಹಂಗಾರೆ ಹೇಳು ಮತ್ತೆ ಎಲ್ಲ ಮಕ್ಕಳು ಕಲ್ತ್ಕೊಳ್ಳಿ ಅಂತ. ಹ್ಮ್
ಎಲ್ಲ ಮಕ್ಕಳು ಸ್ಕೂಲ್ಗೆ ಹೋಗೋ ಮುಂಚೆ ಇದನ್ನೆಲ್ಲ ತಿಳ್ಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಲೈಕ್ ಮಾಡಿ.
Thank you.